ಎಲ್ಲಮ್ಮಿ, ನಿನ್ ಗಂಡ ಎಲ್ಲೋದ? ಅದೇನಮ್ಮ ತೋಟದ ಕೆಲಸ ಅಂತ ಹೇಳ್ಬಿಟ್ಟು ತೋಟದ ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಈಗ ತಾನೇ ಹೋದ್ರು ಕಣಮ್ಮ. ಇನ್ ಮ್ಯಾಲೆ ಹೋಗ್ಬಿಟ್ಟು ಕಂಡದ ಜಮೀನಾಗೆ ಹೋಗ್ಬಿಟ್ಟು ಅವ್ರ ಕೈ ಕೆಳಗಡೆ ಕೆಲಸ ಮಾಡೋ ಅವಶ್ಯಕತೆ ಏನಿಲ್ಲ ಅಂತ ಹೇಳ್ಬಿಟ್ಟು ಏಳು. ಏನು ಹೋಗ್ಬಿಟ್ಟು ನಿಮ್ಮ ಒತ್ತಿಗೆ ಕೈ ಕೆಳಗಡೆ ಕೆಲಸ ಮಾಡ್ಬಿಟ್ಟು ನೀವು ಉಣ್ಬೇಕು ಅಂತ ಏನಿಲ್ಲ. ಏನು ನಿಮ್ಮ ಒತ್ತಿಗೆ ಒಬ್ಳೆ ನೀ ಕ್ರಿಮಿನಲ್ಲು ಅಂತ ಅನ್ಕೊಬಿಟ್ಟವಳೆ. ನಿಮ್ಮ ಒತ್ತಿಗೆಗಿನ ಶಾನೆ ದೊಡ್ಡ ಕ್ರಿಮಿನಲ್ ನಾನು ನಿನ್ನಿಯ ಏನ್ ಅನ್ಕೊಂಬಿಟ್ಟವಳು ನಿಮ್ಮ ಒತ್ತಿಗೆ? ಏನೋ ನಾನು ದೊಡ್ಡದಾಗ ನಡ್ದೋಗ್ಬಿಡ್ತದೆ ಅಂತ ಅನ್ಕೊಬಿಟ್ಟವಳಲ್ಲ. ನೋಡಮ್ಮಿ, ನನ್ನ ಮುಂದೆ ಏನು ನಡಿಯಕ್ಕಿಲ್ಲ, ನಾನೇನು ಸುಮ್ಮನೆ ಬಿಡಕ್ಕಿಲ್ಲ. ನಿಂಗೂ ಗೊತ್ತು ನಾನು ಏನು ಅಂತ ಹೇಳ್ಬಿಟ್ಟು. ನೋಡು, ನಿಮ್ಮ ಅಪ್ಪನ ತಗ ನೆನ್ನೆ ಮಾತಾಡ್ಕೊಂಬಿಟ್ಟು ಬಂದೀವ್ನಿ. ಜಮೀನು ಎಲ್ಲನೂ ಅರ್ಧ ಭಾಗ ಹಾಕ್ಬಿಡಿ ನನಗೆ ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಅಣ್ಣ ಏನು ಒಪ್ಕೊಂಡವನೇ, ಹಂಗೇನೆ ನಿಮ್ಮ ಅಪ್ಪನೂ ಒಪ್ಕೊಂಡವ್ನಿ. ಹ್ಞೂ ಸರಿ ಬಿಡು, ಒಳ್ಳೆ ಹುಡುಗ ಅವನು ಕೊಡ್ತೀವಿ, ಹೆಂಗೋ ಇದು ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಒಪ್ಕೊಂಡವ್ರು ಅವ್ರೂ. ನೋಡು, ಹೆಂಗೋ ಇವಾಗ ಭಾಗ ಸಿಗ್ತದೆ, ಅರ್ಧಕ್ಕರ್ಧ ಭಾಗ ನಿನ್ನ ಹೆಸ್ರಿಗೂ ಬರಂಗೆ ಮಾಡಿವ್ನಿ, ನಿನ್ನ ಹೆಸ್ರಿಗೆ ಬರ್ತದೆ ಎಲ್ಲ ತಗೊಬಿಟ್ಟು ನೆಮ್ಮದಿಯಾಗಿ ಆರಾಮಾಗಿ ಜೀವನ ಮಾಡ್ಕೊಂಡು ಹೋದ್ರಾಯ್ತಾಗ. ಮನೆ ಕಟ್ಟಿಸ್ಕೊಡಕ್ಕೂ ಹೇಳಿದೀನಿ, ಅರ್ಧ ಅರ್ಧ ಅರ್ಧಕ್ಕರ್ಧ ಕೊಟ್ಬಿಟ್ಟು ಹಂಗೆ ಒಂದು ಮನೆ ಕಟ್ಟಿಸ್ಕೊಡ್ಬೇಕು ಅಂತ. ಹ್ಞೂ ನಿಮ್ಮ ಅಣ್ಣ ಒಪ್ಕೊಂಡವ್ನೆ. ಅಮ್ಮ, ನಾನು ಏನು ಶಾನೆ ಬೇಡ, 1 ಎಕರೆನೋ 2 ಎಕರೆನೋ ಕೊಡಿ ಅಂತ ಕೇಳಿದ್ನಲ್ಲಮ್ಮ, ಅರ್ಧಕ್ಕರ್ಧ ಭಾಗ ಹಾಕ್ಸ್ಕೊಂಡ್ರೆ ಅಣ್ಣ ಅದಕ್ಕೆ ಬೇಜಾರು ಮಾಡ್ಕೊಳಕಿಲ್ವಾ? ಏಯ್ ಮುಟ್ಟಾಳಿ, ನಿಂಗೆ ಅವ್ರು ಬೇಜಾರು ಮಾಡ್ಕೊಳ್ಳೋದು ಮುಖ್ಯನಾ, ಇಲ್ಲ ಅಂತಂದ್ರೆ ನೀನು ಮುರುವಾದಿನಾಗ ನೀನು ಕ್ಯಾಮೆ ಮಾಡೋದು ದುಡ್ಡಿಸ್ಕೊಳ್ಳೋದು ಮುಖ್ಯನಾ ಹೇಳು? ನಿನ್ ಗಂಡನ ಅವ್ರ ಕೈ ಕೆಳಗಡೆ ಏನು ಕೂಲಿ ಮಾಡಕ್ ಕಳಿಸ್ತೀಗ ನೀನು? ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ? 2 ಎಕರೆ ತಗೊಂಡು ಏನ್ ಮಾಡ್ತೀಗೆ? ಅವರೇ ಬಾಯ್ ಬಿಟ್ಬಿಟ್ಟು ಹೇಳ್ತಾವ್ರಲ್ಲ ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಕೊಡ್ತೀನಿ ಅಂದ್ಮೇಲೆ ಇಸ್ಕೋಬೇಕು. ನಾವೇನು ಅವ್ರ ಹತ್ರ ಏನು ಬಲವಂತ ಮಾಡಿ ಜುಟ್ಟು ಹಿಡ್ಕೊಂಡು ಕೋರ್ಟ್ಗೆ ಹಾಕ್ತಿಲ್ಲ. ಅವರೇನೇನಿಯ ನಾನು ಅಲ್ಗೂ ಒಂದು 5 ಎಕರೆ ಕೊಡು ಅಂತ ಕೇಳ್ದೆ, ಇಲ್ಲ ಬಿಡು ಅರ್ಧ ಅರ್ಧ ಕೊಡ್ತೀನಿ ಅಂತ ಹೇಳವ್ನಿ. ನೀನು ಆಮೇಲೆ ತಿಕ್ಲು ಪಕ್ಲು ಥರ ಮಾತಾಡ್ಬೇಡ, ಈಗಲೇ ಹೇಳಿದ್ದೀನಿ. ನೀನು ಇಷ್ಟಪಟ್ಟಿರೋ ಹುಡುಗನ ಜೊತೆ ನೀನು ಲಗ್ನನೂ ಆಗೈತಿ, ಆದ್ರೂ ಒಪ್ಕೊಂಡಿವ್ನಿ ನನ್ನ ಮಗಳಲ್ವಾ ಅಂತ ಎಲ್ಲ ಸಮಸ್ಬಿಟ್ಟು ಮನೆ ಕುನ್ವೆ ಬತ್ತಾಯಿವ್ನಿ. ಇನ್ನೊಂದು ಕಿತಿ ಏನಾರ ನೀನು ಹಂಗಲ್ ಕಣಮ್ ಹಿಂಗಲ್ ಕಣಮ್ ಅಂದ್ಬಿಟ್ಟು ನನಗೆ ಏನೋ ಉರ್ದೋಗ ಅಂತ ಕ್ವಾಪ್ ಬಂದ್ಬಿಡ್ತದ ನೋಡು. ನಾನು ಹೇಳಿದ್ದೀನಿ, ಹೇಳಷ್ಟು ನೀನು ಕೇಳು ಅಷ್ಟೇ ನೀನು. ನೀನು ಆಮೇಕಿಂದ ನನಗೆ 2 ಎಕರೆ ಸಾಕು 3 ಎಕರೆ ಸಾಕು ಅಂತ ನೀನು ಹೇಳ್ಬಿಟ್ರೆ ನಿಮ್ಮ ಹೊತ್ತಿಗೆ ಅಲ್ಲೇ ನೀನು ಹ್ಞೂ ಆಯ್ತು ಆಯ್ತು ಅಂದ್ಬಿಡ್ತಾಳೆ. ಅಮ್ಮ ಏ ಸರಿ ಇಡು, ನನ್ನ ಗಂಡನ್ವೇ ಬರ್ಲಿ, ನನ್ನ ಗಂಡ ಬಂದ್ಮೇಲೆ ಕೇಳೋಣ. ನನಗೇನೋ ಅರ್ಧಕ್ಕರ್ಧ ಹಾಕಿಸ್ಕೊಳಕ್ ಇಷ್ಟ ಇಲ್ಲ ಕಣಮ್ಮ, ಪಾಪ ಕಣಮ್ಮ, ಹೊತ್ತಿಗೆ ನನ್ನ ಜೀವನಕ್ಕೆ ಎಲ್ಲನೂ ದಾರಿ ಮಾಡ್ಕೊಟ್ಟೈತೆ ಅಂತದ್ರಾಗ ಹೊತ್ತಿಗೆ ತಗೆ ನಾನು ಅರ್ಧಕ್ಕರ್ಧ ಆಸ್ತಿ ಪಾಲ್ ಕೇಳಿದ್ರೆ ಮುರುವದಿರ್ತದೆ. ಏಯ್ ಮುಚ್ಕಣ, ನಾನು ಹೇಳ್ದಷ್ಟು ಕೇಳು. ಬ್ಯಾಡ ಕಣಮ್ಮ, ನಿಂಗೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲಮ್ಮ. ಏಯ್ ಸುಮ್ನೆ ಹೇಳ್ದಷ್ಟು ಕೇಳೆ ನೋಡು. ಭಾಗ ಕೊಡಕ್ ಬಂದಾಗುನುವೆ ದಿಣ್ಣೆವಲ ಅವು ಇವು ಕೊಡಕ್ ಬರ್ತಾನೆ. ನೀನ್ ಅವಾಗ ಏನನ್ಬೇಕು ಅಂದ್ರೆ ನಂಗೆ ದಿಣ್ಣೆವಲ ಏನು ಬೇಡ, ಆ ರೋಡ್ ಮಗ್ಲಾಗ ಐತಲ್ಲ, ಉಯೋಕ ಐತಲ್ಲ ಗದ್ದೆ ಜಮೀನು, ಅದನ್ನೇನಿಯ ಕೊಡು ಅಂತ ಕೇಳು. ಅಯ್ಯೋ ಶಿವನೇ, ಅಣ್ಣಂಗ್ ಮತ್ತಾಗೆ ಎಲ್ಲನೂ ನೀರಾವರಿ ಇಲ್ದಿರೋದ್ ಕೊಟ್ಬಿಟ್ಟು ನಾನು ನೀರಾವರಿ ತಗೊಬಿಟ್ರೆ ಹಂಗಮ್ಮ? ಅದು ಅವನ್ ಕರ್ಮ. ನಿನ್ನನ್ನ ಬಿಕಾರಿಗೆ ತಗ್ಲಾಕಿದ್ದು ನಿಮ್ ಹೊತ್ತಿಗೆನೆ ತಾನೆ ಕೊಡ್ಲೇಳು, ಇವನ್ ಸೌದೈತದೆ ಎಲ್ಲ ಬಿಕಾರಿ ಬಿಕಾರಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಕೊಟ್ಬಿಟ್ಟು ಮದುವೆ ಮಾಡೋಳೆ, ಇದ್ರಾಗೇನ್ ಸೌದೋಗ್ಬಿಡ್ತಾರೆ ಅಂತನಾ? ಈ ಬಿಕಾರಿಗೆ ಯಾಕೆ ಇದ್ ಮಾಡ್ತೀಯಾ? ಹಾ ನೋಡು, ಸುಮ್ನೆ ಇದ್ಬಿಡು ನೀನು, ನಾನು ಹೇಳ್ದಷ್ಟು ಕೇಳು. ನೋಡು ಬಾ ಹೋಗನ್ ಬಾ, ಇವತ್ತು ಎಲ್ಲನೂ ತೀರ್ಮಾನನೂ ಆಯ್ತದೆ ನೋಡಿ. ಹೋಗ್ಬಿಟ್ಟು ಅದು ಏನಾಯ್ತು ಅರ್ಧ ಪಾಲ್ ಹಾಕ್ಸ್ಕೊಂಡು ನಮ್ಮ ಪಾಡಿಗೆ ನಾವು ತೆಪ್ಪಗೆ ಬಂದ್ಬಿಡೋಣ. ನೋಡು, ರೋಡ್ ಮಗ್ಲಾಗಿರೋ ಜಮೀನೇನಿಯೇ ತಗೋಬೇಕು, ಅದಕ್ಕೇನಿಯೇ ಶಾನೆ ವ್ಯಾಲ್ಯೂ ಇರೋದು. ಬಿಟ್ಬಿಟ್ಟು ಇನ್ನು ಅಕ್ಕಪಕ್ಕ ಆ ಕಾಡ್ದಿನ್ನೆ ಹೌದ್ರಾಗೆಲ್ಲ ಏನು ವ್ಯಾಲ್ಯೂ ಇಲ್ಲ. ನಿಮ್ಮ ಅಣ್ಣ ಹೇಳ್ತಾನೆ, ಹ್ಞೂ ತಗಳವ ತಗಳವ ಹಂಗೆ ಹಿಂಗೆ ಇದನ್ನೇ ಅಂತ ಬಗ್ಬೇಡ. ಹಾ ನಡಿ ನಡಿ, ನನಗೇನೋ ಬ್ಯಾಡ ಅಂತ ಅನ್ನಿಸ್ತಾ ಇತ್ತಮ್ಮ.
ನಿನಗ್ ಬೇಡ ಅಂದ್ರೆ ನನಗ್ ಬೇಕು. ನಿಂಗೆ ಇವಾಗ ಗೊತ್ತಾಗಕ್ಕಿಲ್ಲ, ನಾಳೆ ಕೂಲಿ ಮಾಡಕ್ ಹೋಯ್ತಿಲ್ಲ ಅವಾಗ ಗೊತ್ತಾಯ್ತದೆ ನಡಿ. ಅಯ್ಯೋ ಅಮ್ಮ, ನನ್ನ ಮಾತು ಕೇಳು. ನಾವೇನ್ ಕೂಲಿಗೆ ಹೋಯ್ತೀವೋ ಪಾಲಿಗೆ ಹೋಯ್ತೀವೋ, ಈಗ ಏನು ಬೇಡ ಅಂತ ಬಿಟ್ಟು ಬಂದ್ಬಿಟ್ಟು ಇವಾಗ ಇದ್ದಕ್ಕಿದ್ದಂಗೆ ನೀ ಆಸ್ತಿ ಕೇಳಕ್ ಹೋದ್ರೆ ಮುರುವದ್ ಇರಕ್ಕಿಲ್ಲ ಕಣಮ್ಮ. ಏಯ್ ನಡಿಯ, ಬಾಯಿ ಮುಚ್ಕೊಂಡು.
ನೋಡ್ಲಾ, ನೀನ್ ಹೆಂಡ್ತಿಗೆ ಹೇಳೋದು ನಿನ್ನೆ ಎಲ್ಲ ಹೇಳ್ಬಿಟ್ಟಿದೀಗ ತಾನೇ? ಏ ನಾನೇನು ಹೇಳಿಲ್ಲ ಕಣಪ್ಪ, ನಾನೇನು ಹೇಳಕ್ ಹೋಗ್ಲಿ ಅವಳಿಗೆ? ಓ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳಕ್ಕಾಯ್ತದ? ನಾನು ಜಮೀನ್ ವಿಚಾರ ಏನು ಹೇಳಕ್ ಹೋಗಿಲ್ಲ ಕಣಪ್ಪ. ಅಪ್ಪ, ನಾನು ಹೆಂಡ್ತಿ ಗೌರಿ ಯಾವತ್ತೂ ಕೊಡ್ಬೇಡ ಅಂತ ಅನ್ನಕ್ಕಿಲ್ಲ. ಅವಳು ಯಾವತ್ತಿದ್ರು ಕೊಟ್ಬಿಡಿ, ಯಾರೋ ಒಬ್ರು ಸಂದಕ್ಕಿದ್ರೆ ಸಾಕು ಅಂತ ಹಿಂಗೆ ಏನಿ ಅಂತಳೆ. ಏನು ಅವ್ರ ಥರ ಇವ್ರ ಥರ ಅಂತೂ ಅಲ್ವೇ ಅಲ್ಲ ಬಿಡು. ಹಂಗೆ ಕೊಡ್ಬೇಡ ಮಾಡ್ಬೇಡ ಅನ್ನೋ ಬುದ್ಧಿ ಅಂತೂ ನನ್ನ ಹೆಂಡ್ತಿಗಿಲ್ಲ. ಅಪ್ಪ, ನೀನು ಆರಾಮಾಗಿ ಅದು ಯಾವ್ದು ಕೊಡ್ತೀಯೋ ನಾವು ಅದನ್ನ ಕಣ್ಣು ಮುಚ್ಕೊಂಡ್ ತಗಂತೀವಿ ಕಣಪ್ಪ. ಗೌರಿ, ಸೊಸೆ ಗೌರಿ.
ಹಾ ಮವ, ಹೇಳಿ ಮವ.
ಅದೇ ಈ ಬಂಗಾರಮ್ಮ ನನ್ನ ಹೆಂಡ್ರು ಇಲ್ಲ, ನನ್ನ ಮಗಳಿಗೂ ಅರ್ಧ ಭಾಗಕ್ಕೆ ಸಿಗ್ಲೇಬೇಕು ಆಸ್ತಿಗೆ, ಹಂಗೆ ಹಿಂಗೆ ಅಂತ ಇದು ಕೇಳ್ತಾವಳೆ ಕಣವ. ಅದಕ್ಕೆ ಎಲ್ಲ ಜಮೀನ್ ಗಿಮೀನ್ ಎಲ್ಲಾನು ವಿಹಾನ್ ಹೆಸ್ರಿಗೆ ಏನೇ ಮಾಡಿಸ್ಬಿಟ್ಟಿವ್ನಿ ನಾನು. ಈಗ ನೀನೆಲ್ಲ ಹ್ಞೂ ಅಂತೇಳಿ ಒಪ್ಕೊಂಡ್ರೆ ನೀ ವಿಹಾನ್ ಹೆಸರಿಂದ ಎಲ್ಲನೂ ನಾವಿವಾಗ ಭಾಗ ಮಾಡಕ್ ಸಾಧ್ಯ. ನಾನು ಸ್ವಯಾರ್ಜಿತ ಅಲ್ವಾ, ಹೆಂಗೋ ನನ್ನ ಸಂಪಾದನೆ ಅಂತ ಮಾಡ್ಕೊಂಡಿದ್ನಲ್ಲ, ಎಲ್ಲ ಕೊಟ್ಬಿಟ್ಟಿವ್ನಿ ಅತ್ತಾಗೆ. ಹ್ಞೂ ಬರ್ದ್ಬಿಟ್ಟು. ಅದಕ್ಕೆ ನೀನು ಏನು ಹೇಳ್ತೀಯೋ ಕೇಳೋನಿ ಅಂತ ಹೇಳ್ಬಿಟ್ಟು ನೀನು ಕರ್ಸಿದ್ದು.
ಮಾವ, ನಂದ ಆಸ್ತಿ ಹೇಳಿ. ನಂದಾಗಿದ್ರು ನಾನು ನನ್ನ ಆದ್ನಿ ಚೆನ್ನಾಗಿತ್ತಾಳೆ ಅಂದ್ರೆ ಕೊಟ್ಬಿಡ್ತಾ ಇದ್ದೆ. ನಾನೇನು ಹಂಗು ಹಿಂಗು ಅಂತ ಹೇಳ್ಬಿಟ್ಟು ಮಾಡ್ಬಿಟ್ಟು ನಾನೇನು ಬಲವಂತ ಮಾಡಿ ಕೇಳ್ತಿರ್ಲಿಲ್ಲ. ನೋಡಿ, ನಿಮ್ಮ ಇಷ್ಟ ಮಾವ, ನೀವು ಯಾರಿಗೆ ಏನು ಕೊಡಬೇಕು ಅಂತ ಅನ್ಕೊಂಡ್ರು ಕೊಡಿ. ಇದು ನಿಮ್ಮ ಜಮೀನು ಮಾವ, ನಂದಲ್ಲ. ನನ್ನ ಆದ್ನಿ ಚೆನ್ನಾಗಿತ್ತಾಳೆ ಅಂತಂದ್ರೆ ಅವಳು ಕೊಡೋದ್ರಾಗೆ ತೆಪ್ಪೇನಿಲ್ಲ. ನೀವು ಕೊಡಬೇಕು ಅಂತ ಅನ್ಕೊಂಡಿದ್ರೆ ಕೊಡಿ.
ನೀನ್ ಈ ಒಳ್ಳೆ ಗುಣ ಆ ಬಂಗಾರಿ ಅರ್ಥ ಮಾಡ್ಕೊತಿಲ್ಲ ಕಣವ. ಹ್ಞೂ, ನೀನ್ ಒಳ್ಳೆ ಗುಣ ನೀನೇ ಅರ್ಥ ಮಾಡ್ಕೊತಿಲ್ಲ. ಅವಳಂತೂ ಒಂದ್ ಕಿತ ಅರ್ಥ ಮಾಡ್ಕೊಬಿಟ್ಟು, ಹಾ ನನ್ ಸೊಸೆ ಹಿಂಗಪ್ಪ ಅಂತ ಅರ್ಥ ಮಾಡ್ಕೊಂಡಿದ್ರೆ ಇವತ್ತಿಷ್ಟೆಲ್ಲ ಮಾಡ್ತಾ ಇರ್ಲಿಲ್ಲ. ಮನ್ಯಾಳಿ ಇನ್ನೂ ಆ ಜಮೀನ್ ಪಾಲಾಕ್ಬೇಕಾದ್ರೆ ಏನೇನ್ ಕೇಳ್ತಾಳೋ ಏನೋ. ನೋಡವ, ನಾನು ಹೆಂಗೋ ಪಾಲಿಂದ ಹಾಕಿ ನನ್ನ ಜಮೀನು ಯಾರಿಗೂ ಮೋಸ ಆಗದಿದ್ದಂಗೆ ಕೊಡ್ತೀನಿ ಕಣವ.
ಮಾವ, ನಿಮ್ಗೆ ಏನು ಬೇಕೋ, ನಿಮ್ಗೆ ಏನು ಅನ್ನಿಸ್ತದೋ, ಏನು ಮಾಡಬೇಕು ಅಂತ ಅನ್ನಿಸ್ತದೋ ಅದನ್ನೇನಿಯ ಮಾಡಿ. ದೇವ್ರಣೆಗೂ ನನ್ಗೆ ಬೇಜಾರಿಲ್ಲ ಕಣ್ಮವ. ಅಯ್ಯೋ, ನಾನು ಯಾಕೆ ಮಾವ ಬೇಜಾರು ಮಾಡ್ಕೊಳ್ಳನಿ? ಅಯ್ಯೋ, ನಿಮ್ಮ ಜಮೀನು ನಿಮ್ಮ ಇಷ್ಟ ಕಣ್ಮವ. ನಾನು ಇದಕ್ಕೆಲ್ಲ ಬರಕ್ಕಿಲ್ಲ ಮದ್ಯಕ್ಕೆ. ನೀವೇನು ಕೊಡ್ಲೇ ಇಲ್ಲ ಅಂದ್ರೂ ನಮ್ಗೇನು ಬೇಜಾರಿಲ್ಲ ಮಾವ.
ಹಂಗೆ ಕೊಡಲ್ಲ ಅಂತ ಹೇಳಕ್ಕಾಯ್ತೇನವ? ನಿನ್ಗೂ ಒಂದ್ ಗುಣ್ಮಗ ಐತೆ, ಹಂಗೆಲ್ಲ ಕೊಡಕ್ಕಿಲ್ಲ ಮಾಡಕ್ಕಿಲ್ಲ ಅಂದ್ರೆ ಮುರುವದಿರ್ತದೇನವ ನಾವು ನಮಗ್ ತಾನೇನಿಯ? ಹಾ, ನನಗೆ ಈ ಬಂಗಾರಿ ಕೊಡಕ್ ಇಷ್ಟ ಇಲ್ಲ, ಆದ್ರೆ ಏನ್ ಮಾಡೋದು ಬಿಡ್ತಾ ಇಲ್ಲ, ಪಿಂಡ ಅಂದ್ರೆ ಇಕ್ತಾವಳೆ. ಇನ್ನ ಬಿಡು, ಅವಳು ಬದ್ಲಾಗೋಳು ನನ್ನ ಮಗಳೇ ಅಲ್ವಾ, ಕೊಟ್ಬಿಟ್ರೆ ಆಯ್ತದೆ.
ಹಾ ಸರಿ ಮಾವ. ರೀ ರೀ.
ಬಂದ್ಲು ಇವಳು ಆಗ್ಲೇನೆ.
ಹೇಳಿದ್ರಲ್ಲ, ಬಾಗ ಹಾಕ್ಬಿಟ್ಟು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಜಮೀನು ಎಲ್ಲನೂ, ಮನೆ ಜಮೀನು ಎಲ್ಲನೂ, ಅದಕ್ಕೆ ನನ್ನ ಮಗಳನ್ನ ಸೇರ್ಬಿಟ್ಟು ಕರ್ಕೊಂಬಿಟ್ಟು ಬಂದೆ.
ಸರಿ ಸರಿ ಆಯ್ತು, ಅದ್ರ ಬಗ್ಗೆ ಏನಿಯ ಮಾತಾಡ್ತಾ ಇದ್ದೆ ನಾನು. ನೋಡು, ನನ್ನ ಸೊಸೆನೂ ಹೇಳೋಳೆ, ಅವ್ರಿಗೆ ಎಷ್ಟಾದ್ರೂ ಕೊಡಿ, ನನಗೇನು ಅಭ್ಯಂತರ ಇಲ್ಲ ಅಂತ ಹೇಳ್ಬಿಟ್ಟು. ನೋಡ್ ಬಂಗಾರಮ್ಮ, ನೀನ್ ನನ್ನ ಹೆಂಡ್ತಿನೇ ಇರ್ಬೋದು, ಹೌದು, ನೀನು ಅವಾಗೆಲ್ಲ ಮಾಡಿದ್ಯಾ, ಇದ್ ಮಾಡಿದ್ಯಾ, ದೂರಂಕಾರ ಮಾಡಿದ್ಯಾ, ದೌಲತ್ ಮಾಡಿದ್ಯಾ, ಅದೆಲ್ಲ ಬುಟ್ಟಾಕು. ಆದ್ರೆ ಪೂರಾ ಪೂರಾ ಹೆಣ್ಮಗಳಿಗೆ ಏನೇ ಕೊಡ್ಬೇಕು ಅಂದ್ರೆ ನನಗೆ ಹೌದು, ಅವಳು ನನ್ನ ಮಗಳೇನಿಯ, ಆದ್ರೆ ಅರ್ಥ ಮಾಡ್ಕ, ಆಸ್ತಿನೂ ಅರ್ಧ ಅರ್ಧ ಭಾಗ ಮಾಡೋದ್ ಬೇಡ. ಒಂದ್ 5-6 ಎಕರೆ ಕೊಡ್ತೀನಿ, ಅದ್ರಾಗ ಏನೇ ಹೆಂಗೋ ನಿನ್ ಮಗಳು ಜೀವನ ಆಯ್ತದೆ.
ಅಪ್ಪ, ನನಗೆ 5-6 ಎಕರೆ ಬೇಡ ಕಣಪ್ಪ, ನಂಗೆ ಒಂದು 2 ಎಕರೆ ಕೊಟ್ರು ಸಾಕು ಕಣಪ್ಪ. ರೀ, ನೀವು ನನಗೇನಂತ ಹೇಳಿದ್ ನೆನ್ನೆ? ಅರ್ಧಕ್ಕರ್ಧ ಕೊಡ್ತೀನಿ ಅಂತ ಹೇಳಿದ್ರಿ ತಾನೇ? ಆ ಓ ಸುಂಕೇನೆ ಇರೋದ್ ಬಿಟ್ಬಿಟ್ಟು ನೀವು ಹೆಂಗ್ ಹೇಳ್ತೀರ ನೋಡಿ, ಕೊಟ್ಟು ಮಾತು ಪ್ರಕಾರ ನಡ್ಕೊಳ್ಳಿ.
ಹಾ ಅಪ್ಪ, ಏನು ಬೇಡ ಕಣಪ್ಪ, ನಂಗೆ ಒಂದು 2 ಎಕರೆ ಕೊಡಪ್ಪ ಸಾಕು. ನನ್ನ ಹತ್ರ ಏನೂ ಗೊತ್ತಿಲ್ಲ ಅಂತ ಕೇಳ್ತಾ ಇದ್ದೀನಿ ಅಷ್ಟೇನಿಯ. ಅಷ್ಟು ಬಿಟ್ಬಿಟ್ಟು ನಾನು ನಂಗೆ ಅಷ್ಟು ಬೇಕು ಇಷ್ಟು ಬೇಕು ಅಂತ ನಾನು ಏನೂ ಕೇಳ್ತಾ ಇಲ್ಲ. ನಿನ್ ಬಾಯಿ ಮುಚ್ಕೊಂಡು ಕುಂತ್ಕತೀಗ, ನಿಂಗೆ ಬ್ಯಾಡ ಅಂದ್ರೆ ಮಾರ್ಕೊಂಡ್ ತಿನ್ನಿವಂತೆ ಸುಮ್ಕಿರು. ಓಹೋ, ಇವಳು ದೊಡ್ಡ ಮನುಷ್ಯ ಇವಳು. ನಾನು ಹೇಳ್ದಷ್ಟು ಕೇಳು. ಮದುವೆ ವಿಚಾರದಾಗಂತೂ ನಾನು ಹೇಳಿದ ಮಾತು ಕೇಳಿಲ್ಲ. ಒಳ್ಳೆ ಗೂಬೆ ಥರ ಕಂಡರ್ ಮಾತು ಕೇಳ್ಬಿಟ್ಟು ಆ ಬಿಕಾರಿ ನನ್ನ ಮಗನ ಮದುವೆ ಮಾಡ್ಕೊಂಬಿಟ್ಟಿದೀಗ. ಈಗ ನೋಡಿದ್ರು ಅದೇ ಉತ್ತರಣಿಯ ಮಾಡ್ತಿದ್ಯಾ. ನಿಂಗೆ ಯಾವಳು ತಲೆ ಕೆಡಿಸ್ಬಿಟ್ಟವಳೆ ಅಂತ ಅನಿಸ್ತದ ತಕ ನಿನ್ಗೆ. ಮನೆಯಾಳಿ ಯಾವಳು ತಲೆ ಕೆಡ್ಸವಳು ನಿನ್ಗೆ.
ಅಪ್ಪ, ಅರ್ಧ ಅರ್ಧ ಭಾಗನೇ ಮಾಡಿಯಪ್ಪ. ನನ್ಗೆ ಹೇಳುದ್ನಲ್ಲಪ್ಪ, ಗಲಾಟೆ ಟೆನ್ಷನ್ನು ಅದು ಇದು ಏನೂ ಬೇಡ ಕಣಪ್ಪ ನನಗೆ. ಯಾವ ಟೆನ್ಷನ್ನು ಬೇಡ ಕಣಪ್ಪ. ಸುಮ್ಕೆನಿಯ ನನ್ಗೆ ಅರ್ಧ ಅರ್ಧ ಭಾಗ ನೀನಿಯ ಮಾಡ್ಬಿಡು. ಸರಿ ಕಣಮ್ಮಿ, ಇನ್ನೇನ್ ನೀನು ಬುಡಂಗ್ ಕಾಣೆ. ಸರಿ ತಗ, ಇನ್ನ ತೆಂಗಿನ ತೋಟ ಎಲ್ಲನೂ ಇವ್ನು ನನ್ನ ಮಗನ ಹೆಸ್ರಿಗೆ ಏನೇ ಇರ್ಲಿ. ಆ ತೆಂಗಿನ ತೋಟ, ಆ ಗದ್ದೆ ಪದ್ದೆ ಐತಲ್ಲ, ಅದನ್ನೇನು ಬೇಕಾದ್ರೆ ನಿನಗೆ ನಿನ್ ಮಗಳ ಹೆಸ್ರಿಗೆ ಮಾಡ್ಕೊಡ್ತೀನಿ. ಇನ್ ದಿನೇನಾಗ ಇಬ್ರಿಗೂ ಹೆಂಗೋನು ಅರ್ಧ ಅರ್ಧ ಇಲ್ಲ ಏನೋ ಹಂಚ್ಕೋತಾರೆ, ಸರಿನಾ? ಈ ಮನೆ ಯಾವತ್ತಿದ್ರು ನಾನಿರೋ ಗಂಟ ಈ ಮನೆ ಈ ಮನೆಗೆ ನಾನೇ ಇರ್ತೀನಿ, ಈ ಮನೆಯ ನನ್ನ ಮಗಂಗೆ ಬರ್ಕೊಡ್ತೀನಿ ಅಂತ ಹೇಳಿದೀನಿ. ನಾವೆಲ್ಲ ನಾವು ಹಿರಿಯರು ಎಲ್ಲನೂ ಬಾಳ್ಕೊಂಡು ಬದುಕೊಂಡು ಬಂದಿರೋ ಅಂತ ಮನೆ ಇದು. ಈ ಮನೆಯಾಗೆ ನಾನಿರ್ತೀನಿ ಅಂದ್ಮೇಲೆ ನನ್ನ ಮಗ ನನ್ನ ಮೊಮ್ಮಗ ಎಲ್ಲರೂ ಇದೇ ಮನೆಯಾಗ ಏನೇ ಇರಬೇಕು. ನಿನ್ನ ಮಗಳು ಮನೆಯೆಲ್ಲನೂ ಕೊಡಕ್ಕಾಗಕ್ಕಿಲ್ಲ ಸದ್ಯಕ್ಕೆ.
ಅಯ್ಯೋ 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 ಅಯ್ಯೋ, ತೆಂಗಿನ ತೋಟ ಎಲ್ಲನೂ ಅಡಿಕೆ ತೋಟ ಎಲ್ಲನೂ ಇವನು ಕೊಟ್ಬಿಟ್ರೆ ಯಾಕೆ ವರ್ಷ ವರ್ಷ ಒಳ್ಳೆ ಕಾಸು ಬರ್ತದಲ್ಲ, ಅದಕ್ಕೆ ತಾನೇ ನಾವು ಗದ್ದೆ ನಾವೇ ಉಳುಮೆ ಮಾಡ್ಬಿಟ್ಟು ಬಾಳ್ಕೋಬೇಕಲ್ಲ ನೋಡಿ. ಓ, ಅದ್ರಾಗೂ ನಮ್ಗೆ ಅರ್ಧ ಕೊಡ್ಬೇಕು. ದಿನ್ನೆ ಜಾಗ ಬೇಕಾದ್ರೆ ಇವನೇ ಪೂರ ತಗೊಳ್ಳಿ, ನಮ್ಗೆ ಗದ್ದೆನೂ ಹಂಗೇನೇ ತೆಂಗಿನ ತೋಟ ಅದನ್ನ ಕೊಟ್ಬಿಟ್ರೆ ಸಾಕು. ಅಮ್ಮ ಸುಕ್ಕಿರಮ್ಮ, ಮೋಸ ಕಣಮ್ಮ ಇದೆಲ್ಲ ನೋಡುವೆ. ಅರ್ಧ ಭಾಗ ಹಾಕಿಸ್ಕೊಳ್ಳೋದ್ರಾಗೂ ಮೋಸ ಮಾಡ್ತೀಯಲ್ಲಮ್ಮ ನೀನು. ಏ ಬ್ಯಾಡ ಕಣಮ್ಮ, ನೀನು ಸುಮ್ ಕುಂತ್ಕಳೆ. ಅಯ್ಯೋ ಅಪ್ಪ, ನಂಗೆ ಏನು ಬ್ಯಾಡ ಕಣಪ್ಪ, ನಮ್ಮಮ್ಮ ಸುಮ್ಮನೆ ಹಿಂಗೆ ಅಂತಾಯ್ತು ಅಷ್ಟೇ. ಅದಕ್ಕೆ ಇದೆಲ್ಲ ಬ್ಯಾಡ ಅದಕ್ಕೆ, ನನಗೆ ಇಷ್ಟೊಂದೆಲ್ಲ ತಗೊಳ್ಳೋ ಅವಶ್ಯಕತೆ ಇಲ್ಲ ಅದಕ್ಕೆ, ನನಗೊಂಚೂರು ಇಷ್ಟ ಇಲ್ಲ ಅದಕ್ಕೆ, ನನ್ನ ಮಾತು ಕೇಳಿ ಅದಕ್ಕೆ. ಇವ್ರು ಸುಮ್ಮನೆ ಇದು ಮಾಡ್ತಾವ್ರೆ. ನೀವು ಭಾಗ ಈಗ ಎಲ್ಲ ಏನು ಹಾಕ್ಬೇಡಿ, ನನಗೇನೋ ಒಂದ್ ಎಕರೆನೋ 2 ಎಕರೆನೋ ಕೊಡಿ, ತರಕಾರಿ ಪರ್ಕಾರಿ ಬೆಳ್ಕೊಂಡು ಚೆನ್ನಾಗಿರ್ತೀನಿ. ನೀನು ಇವಾಗ ಮುಚ್ಕೊಂಡಿರ್ಲಿಲ್ಲ ಅಂದ್ರೆ ನಾನು ಏನು ಮಾಡ್ತೀನ ನನಗೆ ಗೊತ್ತಿಲ್ಲ, ಅಮ್ಮಿಕೊಂಡಿರು.
ನೋಡು, ನಿನಗೆ ಎಲ್ಲ ರೋಡ್ ಸೈಡ್ ಜಮೀನು ಹಂಗೆ ಏನಿಯಾ ನಿಮ್ ಗದ್ದೆ ತೋಟ ಎಲ್ಲ ಬಿಟ್ಕೊಟ್ಬಿಟ್ಟು ಇವನಿಗೆ ದಿನ್ನೆ ಬಿಟ್ಕೊಟ್ಬಿಟ್ಟು ಅವನೇನಾದ್ರ ಏನ್ ಬಾಯ್ ಬಿಡ್ಕತನ? ಹಾ, ನೀನೇನ್ ಅನ್ಕೊಂಡ್ಬಿಟ್ಟಿದ್ಯಾ? 20 ಎಕರೆ ಜಮೀನಾಗೆ 10 ಎಕರೆ ಭಾಗ, 10 ಎಕರೆ ಭಾಗ ಅಂತ ಬಂದ್ರು ಗದ್ದೆನೂ ಎರಡು ಭಾಗ ಆಯ್ತದೆ, ತೆಂಗಿನ ತೋಟನೂ ಎರಡು ಭಾಗ ಆಯ್ತದೆ, ದಿನ್ನೆನೂ ಎರಡು ಭಾಗ ಆಯ್ತದೆ. ಯಾಕೆ ಸಂದಕ್ಕಿರೋ ಜಮೀನು, ರೋಡ್ ಸೈಡ್ ಜಮೀನು, ಅದು ಇದು ಎಲ್ಲ ನೀನ್ ಬಾಸ್ ಹಾಕೋಬಿಡು ನೀನು. ನೀನು ಉಳಿದಿರೋದು ನನ್ನ ಮಗನ್ ಕೊಟ್ಬಿಡು ಅಲ್ವಾ? ಅಯ್ಯ ಬಂಗಾರಿ, ಈಗಾದ್ರೂ ಒಳ್ಳೆ ಬುದ್ಧಿ ಕಲ್ತಿದ್ಯಾ ಅಂತ ಅನ್ಕೊಂಡ್ರೆ ನಿನ್ ಸತ್ರುನು ನಿಂಗೆ ಒಳ್ಳೆ ಬುದ್ಧಿ ಬರಕ್ಕಿಲ್ಲ ಬಿಡು. ಹಾ, ಯಾಕೆ ಇವ್ರು ನನ್ನ ಮಗ ಸೊಸೆ ಎಲ್ಲ ಬೀದಿಗೆ ಹೋಗ್ಬಿಡ್ಬೇಕೆ?
ಈ ಮನೆ ಎಲ್ಲ ಕೊಡಕ್ಕಿಲ್ವೇ? ಈ ಮನೆ ನೋಡು, ಈ ಮನೆ ಮಾತ್ರ ಮಗನ್ ಕೊಟ್ಬಿಡ್ತೀನಿ ಅಂತ ಹೇಳ್ತೀರಾ, ಮತ್ ನನ್ನ ಮಗಳು ಮನೆ ಬೇಡವೇ? ನೋಡಿ, ಭಾಗ ಅಂತ ಬಂದ್ರೆ ಕರೆಕ್ಟಾಗಿ ಏನೇ ಬರ್ಬೇಕು ಭಾಗ ಎಲ್ಲನೂ. ಹ್ಞೂ, ಭಾಗ ಬರೋದ್ ಬಿಟ್ಬಿಟ್ಟು ನೀವು ನ್ಯಾಯವಾಗಿ ಭಾಗ ಮಾಡಕ್ಕಿಲ್ಲ. ನೀವು ಒಬ್ರಿಗೊಂದು ಒಬ್ರಿಗೊಂದು ಅನ್ಯಾಯವಾಗಿ ಭಾಗ ಮಾಡ್ತಿದ್ದೀರಾ ನೀವಂತೂ.
ಅಯ್ಯೋ ಅಪ್ಪ, ನನಗೂ ನನ್ನ ಹೆಂಡತಿಗೂ ದುಡಿಯೋ ಶಕ್ತಿ ಕೊಟ್ಟವನೆ. ನಾನು ನನ್ನ ಹೆಂಡತಿ ಹೆಂಗೋ ದುಡ್ಕೊಂಡು ಜೀವನ ಮಾಡ್ತೀವಿ. ನನ್ನ ಮಗ ಇರೋನ್ ಒಬ್ನೇ ನಿನ್ನ ಮಗ ಇರೋನ್ ಒಬ್ಬ ಮಗುಂಗೆ ನನಗೇನು ಕೋಟಿ ಕೋಟಿ ಆಸ್ತಿ ಬೇಕಿಲ್ಲ ಕಣಪ್ಪ. ಅದೇನು ನಮ್ಮ ಅಮ್ಮ ಏನು ಕೇಳ್ತದ ಅದನ್ನ ಕೊಟ್ಬಿಟ್ಟು, ಹಾ, ನನ್ನ ತಂಗಿ ಹೆಸ್ರಿಗೆಲ್ಲ ಮಾಡಿಸ್ಕೊಂಬಿಟ್ಟು ಆಮೇಕಿಂದ ಬೇಕಾದ್ರೆ ನಂಗೆ ಉಳ್ದಿರೋದೇ ನೀನು ಕೊಡಿ. ನನಗೇನು ಇದೇ ಬೇಕು ಅಂತ ಏನಿಲ್ಲ ಕಣಪ್ಪ. ಅಯ್ಯೋ, ಯಾವ್ದೋ ಒಂದ್ರಾಗ ಜೀವನ ಆಯ್ತದೆ ಏನಪ್ಪ. ಈಗ ತೆಂಗು ಗಿಂಗು ಎಲ್ಲನೂ ಭಾಗ ಕೇಳ್ತಾರಲ್ಲ, ಅದನ್ನೇ ಕೊಡಿ. ಉಳ್ದಿರೋದ್ರಾಗ ನಾನು ನೋಡ್ಕೊತೀನಿ. ಈಗ ತೆಂಗಿಂದ್ರಾಗ ಅರ್ಧ ಭಾಗ ಕೊಡಿ, ಗದ್ದೆ ಪೂರ ಅವರೇ ತಗೊಂಡ್ಲಿ, ದಿನ ಪೂರ ನಾನೇ ತಗೋತೀನಿ ಅಷ್ಟೇ ನಿನಿಯ.
ಸುಮ್ ಕಿರ್ಲ ಮಗ, ನಿಂಗೆ ಗೊತ್ತಾಗಕ್ಕಿಲ್ಲ. ಆ ದಿನ್ನೆ ಜಾಗ ತಗೊಂಡು ಏನ್ ಮಾಡಿಗೆ ನೀನು? ಹಾ, ಕಾಡ್ ದಿನ್ನೆಯ ಕಾಡ್ ದಿನ್ನೆನಾಗೆಲ್ಲ ನೀರೆಲ್ಲ ಸಿಗಕ್ಕಿಲ್ಲ ಅಲ್ಲೆಲ್ಲನೂ. ನೀರಾವರಿ ಇರಕ್ಕಿಲ್ಲ ಅಲ್ಲಿ, ವ್ಯವಸಾಯ ಮಾಡಕ್ ಆಗಕ್ಕಿಲ್ಲ. ನೀನೇನೋ ಇವಾಗ ಒಳ್ಳೆತನ ತೋರ್ಸಕ್ಕೆ ಅಂತ ಹೇಳ್ಬಿಟ್ಟು ಮಾಡಕ್ ಬತ್ತೀಗ ಅಷ್ಟೇ, ನೀ ಒಳ್ಳೆತನ ತೋರಿಸ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಒಳ್ಳೆತನ ಒಳ್ಳೆತನ ಶಾನೆ ದಿನ ನಿನಗೆಲ್ಲನೂ ಓ ಇರಕ್ಕಿಲ್ಲ ಕಣ್ಮಗ, ನೀನ್ ಸುಮ್ಕಿರು. ನಾನು ಹೇಳಿದಂಗೆ ಭಾಗ ಆಯ್ತದೆ. ನೋಡ್ ಬಂಗಾರಮ್ಮ, ಹಾ ಈಗಲೇ ಹೇಳ್ತಾ ಇದ್ದೀನಿ ನೋಡೆ, ಎರಡು ಭಾಗದಾಗ ನಾನು ಹೆಂಗ್ ಬೇಕೋ ಹಂಗೆ ಭಾಗ ಹಾಕೋದು. ಮನೆ ಮಾತ್ರ ಕೊಡಕ್ಕಿಲ್ಲ ನಾನು. ಇನ್ ಜಮೀನಾಗ ಪೂರಾ ಪೂರಾ ಅರ್ಧ ಅರ್ಧ ಭಾಗ ಕೊಡ್ತೀನಿ ಅಷ್ಟೇ ನಿನ್ಯ. ಇನ್ನು ಅದ್ರ ಮೇಲೆ ನಿನ್ನ ಮಗಳಿಗೆ, ನಿನ್ ಮಗಳೇ ನನ್ನ ಮಗು ಮಗಳೇ ನೀ ಆಗ್ಬೇಕು. ನಮ್ಮ ಮಗಳಿಗೆ ಮನೆ ಕಟ್ಟಿಸ್ಕೊಡೋ ಜವಾಬ್ದಾರಿ ನಂದು. ಹಾ, ಯಾವ್ದನ ಒಂದು ಸಂದಕ್ಕಿರೋ ಮನೆ ಏನಿಯ ಕಟ್ಟಿಸ್ಕೊಡ್ತೀನಿ. ಹಾ, ಅವಳಿ ಅಂದ್ರೂ ಬರ್ಲಿ, ಅವಳಿ ಅಂದ್ರೂ ತಗೋ ಮಾತಾಡ್ಬಿಟ್ಟು ಎಲ್ಲನೂ ಮುಗಿಸ್ಬಿಟ್ಟು ಏನೋ ಒಂದು ಮಾಡೋಣ. ಈಗೇನು ರಿಜಿಸ್ಟ್ರೇಷನ್ ಎಲ್ಲ ಇಕ್ಕೊಂಬಿಟ್ಟು ಆದಷ್ಟು ಬೇಗ ನಿನಗೆ ಮಾಡಿಸ್ಕೊಡ್ತೀನಿ.
ಬರೀ ಬಾಯಿ ಮಾತಾಗೆ ಹೇಳೋದಲ್ಲ, ಬರೀ ಬಾಯಿ ಮಾತಾಗೆ 1000 ಹೇಳ್ಬೋದು, ಲಕ್ಷ ಹೇಳ್ಬೋದು ಬರೀ ಬಾಯಿ ಮಾತಾಗೆ. ಅವೆಲ್ಲ ಬೇಕಾಗಿಲ್ಲ ನನಗಂತೂ. ನೀವು ಲಕ್ಷ ಪಕ್ಷ ಹೇಳೋದೆಲ್ಲನೂ ಬೇಕಾಗಿಲ್ಲ ನನಗೇನಂದ್ರೂ. ನಾಳೆನೇ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀರಾ ಹೇಳಿ. ರಿಜಿಸ್ಟ್ರೇಷನ್ ಮಾಡ್ಕೊಡ್ಲಿಲ್ಲ ಅಂತಂದ್ರೆ ನಾನೇ ಸುಮ್ಕಿರಕ್ಕಿಲ್ಲ ಅಷ್ಟೇ ಏನಿಯ. ನಾಳೆನೇ ರಿಜಿಸ್ಟ್ರೇಷನ್. ನಿಮ್ಮ ನಾನಂತೂ ನಂಬಕ್ಕಿಲ್ಲ ರೀ. ಆಮೇಕಿಂದ ಇವಳಲ್ಲ ಮಳ್ಳಿ ಮಳ್ಳಿ ಮಿಂಚುಳ್ಳಿ ಏನು ಬೇಕಾದ್ರೂ ಪಿಲನ್ ಮಾಡ್ಬಿಟ್ಟು ನನ್ನ ಮಗಳು ತಲೆ ವಾಸ್ ಮಾಡ್ಬಿಟ್ಟು ಹೆಂಗ್ ಬೇಕೋ ಹಂಗೇನಿಯ ಚೇಂಜ್ ಮಾಡಿಸ್ಬಿಡ್ತಾಳೆ ನೋಡಿ, ಹೆಂಗ್ ನೋಡ್ತಾಳೆ ಗುರಾಯಿಸ್ಕೊಂಡು ಅಂತ ಹೇಳ್ಬಿಟ್ಟು. ಇವಳ ಮೇಲೆ ನನಗೆ ನಂಬಿಕೆ ಇಲ್ಲ ರೀ. ನನಗೆ ನಾಳೆ ರಿಜಿಸ್ಟ್ರೇಷನ್ ಆಯ್ತದ ಹೇಳಿ ಒಪ್ಕೋತೀನಿ. ಅಯ್ಯೋ ಅತ್ತೆ, ನನಗಂತ ಬುದ್ಧಿ ಇಲ್ಲ ಕಣತ್ತೆ, ನನಗಂತ ಅದೇನಂತ ದರಿದ್ರದ ಬುದ್ಧಿ ನನಗಂತೂ ಇಲ್ಲ. ನೋಡಿ ಆಯ್ತು, ನಾಳೆನೇ ರಿಜಿಸ್ಟ್ರೇಷನ್ ಇಟ್ಕೊಳ್ಳೋಣ. ನಾಳೆ ಏನೇ ನಿಮ್ಮ ಹೆಸ್ರಿಗೆಲ್ಲ ಮಾಡಿಸ್ಕೊಡ್ತೀನಿ ಸರಿನೇ? ನಾನು ಯಾವತ್ತೂ ನಾನು ಒಬ್ಳೆ ಸಂದಕ್ಕಿರ್ಬೇಕು ಅಂತ ಅನ್ಕೊಂಡಿಲ್ಲ. ನನ್ನ ಆದ್ನೂ ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡ್ರೆ ಅದಕ್ಕೆ ಒಳ್ಳೆ ಹುಡುಗನ್ ಕೊಟ್ಟು ಮದುವೆ ಮಾಡಿರೋದು. ಹೇಳಿದ್ನಲ್ಲ, ಇವತ್ತಲ್ಲ ನಾಳೆ ನಾನು ಏನು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ನಿಮಗೆ ಚೆನ್ನಾಗಿ ಅರ್ಥ ಆಯ್ತದೆ. ಅವಾಗ ನೀವೇನೇ ಅಂತೀರ ಬಿಡಿ, ಎಂತ ಒಳ್ಳೆ ಕೆಲಸ ಮಾಡಿದೆ ಕಣವ ಸೊಸೆ ಅಂತ ಹೇಳ್ಬಿಟ್ಟು. ಅಲ್ಲಿ ತನಕ ನಿಮ್ಗೇನು ಗೊತ್ತಾಗಕ್ಕಿಲ್ಲ.
ಸರಿನಪ್ಪ, ನಾಳೆ ರಿಜಿಸ್ಟ್ರೇಷನ್ ಮಾಡಿಸ್ಬಿಟ್ಟು ಅದೇನೋ ಪತ್ರಗಳೆಲ್ಲ ಎತ್ಕೊಂಬಿಟ್ಟು ಬರ್ತೀನಿ. ಪತ್ರ ಎಲ್ಲಾನು ಲಾಕರಾಗಿ ಮಡಗಿದೀವಲ್ಲ, ಪತ್ರ ಎಲ್ಲ ಎತ್ಕೊಂಬಿಟ್ಟು ಬರ್ತೀನಿ. ಅದು ಏನಾಯ್ತು ಅದನ್ನೆಲ್ಲ ಕ್ಲಿಯರ್ ಮಾಡ್ಬಿಡಿ. ನಾಳೆ ಏನೇ ಮಾಡಿಸ್ಕೊಟ್ಬಿಡಿ, ನನಗೇನು ತೊಂದರೆ ಇಲ್ಲ ಕಣಪ್ಪ. ಸರಿ ಕಣಮ್ಮ ಮಗಳೇ, ಆಯ್ತು. ನಾಳೆ ಏನೇ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ. ಹೆಂಗೋ ನಿಮ್ಮ ಜೀವನ ನೀನು ನೋಡ್ಕೊಳಮ್ಮ. ಇಷ್ಟು ದಿನ ಬೀದಿ ಬೀದಿ ಅಲ್ದಿದ್ಯಾ, ಕಷ್ಟಪಟ್ಟಿದ್ಯಾ, ಜೀವನದಾಗ ಒದ್ದಾಡಿದ್ಯಾ, ಇನ್ನು ಮುಂದೆ ಸಂದಕ್ಕಿರು ಸರಿನಾ? ನೋಡು, ಮಾರ್ಕೊಳ್ಳೋದು ಅದು ಇದು ಮಾಡ್ಬಿಟ್ಟು ಜೀವನ ಹಾಳು ಮಾಡ್ಕೊಳಕ್ ಹೋಗ್ಬೇಡ. ಅದ್ರಾಗೆ ಕಷ್ಟಪಟ್ಟು ದುಡ್ದು ಬೆಳೆ ಬೆಳೆದು ಅದ್ರಾಗ ತಿನ್ನು. ಮುಟ್ಬಿಟ್ರೆ ಜಮೀನೆಲ್ಲ ಮಾರ್ಕೊಂಬಿಟ್ಟು ಮಾತ್ರ ತಿನ್ಬೇಡ ಕಣವ.
ಸರಿಯಪ್ಪ ಆಯಿತು, ಮಾರೋದು ಇಲ್ಲ. ನೀವು ಹೆಂಗೆ ಹೇಳ್ತೀರೋ ಹಂಗೇನಿಯ. ಆದರೂ ಅಷ್ಟೊಂದೇನು ಬೇಕಿರಲಿಲ್ಲ ನನಗೆ. ಸುಮ್ಮನೆ ಅವಳ ತಲೆ ಎಲ್ಲ ಕಿರ್ಚೋಳೆ ನಿಮ್ಮ ಸೊಸೆ. ಹಾಂ
ಸರಿ ಬಿಡು, ಈಗ ಒಬ್ರ ಮೇಲೊಬ್ರು ಎತ್ತಾಕೊಳ್ಳೋದು ಬೇಡ, ನನ್ಗೇನು ಅವಶ್ಯಕತೆನೂ ಇಲ್ಲ. ಆಯ್ತು, ನಾಳೆನೆ ಮಾಡಿಸ್ಕೊಡ್ತೀನಿ. ಈಗ ಇನ್ನೇನು ಮಾತಾಡೋದೇನು ಬೇಡ, ಈಗೆಲ್ಲ ಆಯ್ತಲ್ಲ ಭಾಗ.
ಮನೆ ಬೆಳ್ಳಿ ಸಾಮಾನುಗಳು ಅವನು ಭಾಗ ಹಾಕ್ಬೇಕು, ಮನೆಗಿರೋ ಬಂಗಾರನೂ ಭಾಗ ಹಾಕ್ಬೇಕು. ಅವನ್ನೆಲ್ಲ ಬುಡಕ್ಕಾಗಕ್ಕಿಲ್ಲ, ಅವನು ಸೇರೆ ಏನಿಯ ಭಾಗ ಹಾಕ್ಬೇಕು.
ಲೇ, ಮನೆ ಸೊಸೆಗೆ ಅಂತ ಹೇಳ್ಬಿಟ್ಟು ಒಡವೆ ಇರೋದು, ಅದನ್ನ ಹೆಂಗ್ಲೆ ಭಾಗ ಹಾಕಕ್ಕಾಯ್ತದೆ?
ನಾನೇ ಮನೆ ಸೊಸೆನೇನಿಯ, ಮತ್ ನನಗೂ ಬರ್ಬೇಕಲ್ಲ ಭಾಗ. ಪರವಾಗಿಲ್ಲ ಮವ, ಅದನ್ನು ಕೊಟ್ಟು.